ಅಭಿವೃದ್ಧಿ ಮಂಡಳಿ ಅಧ್ಯಕ್ಷನಾಗಿ ನಾನು ನಮ್ಮ ರಾಜ್ಯದ ಕ್ರಿಯಾಶೀಲ ಮಂತ್ರಿಗಳು, ಮುಖ್ಯವಾಗಿ ಅವ್ರು ಏನು ಕೆಲಸ ಮಾಡ್ತಾರೆ ಅಂದರೆ ಒಂದೊಂದು ಕೆಲಸದಲ್ಲಿ ಒಂದೊಂದು ಅರ್ಥ ಇರೋಂಥ ಕೆಲಸ ಮಾಡುವಂಥದ್ದು ಸಿ ಈಶ್ವರ ಖಂಡ್ರೆ ಸಾಹೇಬರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದರೆ ಭಾಳ ಸಂತೋಷ ಆಗ್ತದೆ. ಅದ್ರ ಜೊತೆಗೆ ಇಂಥ ಒಂದು ಜಾಗದಲ್ಲಿ ಪ್ರಕೃತಿ ಪ್ರಸನ್ನಗೆ ನಾವು thanks ಹೇಳಬೇಕಾಗುತ್ತೆ. ಲೋಕೇಶ್ ಇದೆ, ಲೋಕೇಶ್ ತಿಳಿದ ತಕ್ಷಣ ಎಲ್ಲ ಹೋಗ್ಬೇಕಾಗತ್ತೆ ಸರ್, ಅಲ್ಲಿ ಕಾರ್ಯಕ್ರಮ ಇಲ್ಲೇ ಮಾಡಬೇಕು ಅಂತ ಉತ್ಸಾಹ. ಬರೀ ಎರಡೇ ದಿನದಲ್ಲಿ ಮಾಡ್ತಾರೆ ಸರ್ ಕಾರ್ಯಕ್ರಮ. ಡಾಕ್ಟ್ರೇ, hats off you and very happy. ನಮಗೆ ಮೊನ್ನೆ ಹೇಳ್ತಾ ಇದ್ದೆ ಡಾಕ್ಟರ್ ಸಾಹೇಬ್, ನರೇಂದ್ರ ಶೆಟ್ಟಿ ಸಾಹೇಬರಿಗೆ, ನೋಡಿ ಸೋಮವಾರ ಮದರ್ ಅವ್ರಿಗೆ ಅಡ್ಮಿಟ್ ಮಾಡಿದ್ದೆ, ಅವ್ರಿಗಿದ್ದರು ಒಂದು ವಾರದ ಮಟ್ಟಿಗೆ ಇದ್ದು ಇವತ್ತು ಸಮಾಧಾನವಾಗಿ ಇದ್ದಾರೆ. ಹಂಗೇನೆ ವೀರೇಂದ್ರ ಹೆಗ್ಗಡೆ ಬಗ್ಗೆ ಮಾತಾಡಬೇಕಾಗತ್ತಲ್ಲ ಜಾಗ ನೋಡಿದ್ಮೇಲೆ ಅಲ್ಲಿ ಮಾತಾಡ್ಬೇಕಾದ್ರೆ ಶೆಟ್ಟರ್ ಹೇಳ್ತಾ ಇದ್ರು ನನಗೆ, ಮೂರು ಮನೆಗಳು, ಒಂದು ಶಿವವನ, ಸೌಖ್ಯವನ, ಶಾಂತಿವನ. ಶಾಂತಿವನ ಒಂದು ಧರ್ಮಸ್ಥಳದಲ್ಲಿ, ಅಲ್ಲಿ ನಾನು ಒಂದು ವಾರ ಸರ್, ನಾನು ಅಲ್ಲಿಗೆ ಹೋಗಿದ್ದೆ, ಒಂದು ವಾರ ನಾನು ಟ್ರೀಟ್ಮೆಂಟ್ ತೊಗೊಂಡೆ. ಅರ್ಥ ಅರ್ಥ ಇರೋಂಥ ಒಂದು ಜಾಗ ಹಾಗೂ ಒಂದು ಸಮಾಧಾನಕರವಾದ ಜಾಗ. ಒಂದ್ಸಲಿ ಹೊರಗಡೆ ಹೋಗ್ಬಿಟ್ರೆ ಈ ಥರ ಜಾಗದಲ್ಲಿ ನಾನು ಬಂದು ಏನಲ್ಲ ಅಂತ ಅದೇ ಆಟೋಮೆಟಿಕ್ಕಾಗಿ ನಮ್ಮ ಸರಿ ಮಾಡೋಂಥ ಜಾಗ ಇದು. ಅದ್ರ ಜೊತೆಗೆ ಬಂದು ಮುಂದೆ ಗಿಡ ನೆಡೋ ಕಾರ್ಯಕ್ರಮ. ಗಿಡ ಇವತ್ತೇನು ನಡೀತಾ ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ, ಒಂದೊಂದು ಪ್ಲ್ಯಾಂಟ್ಗೆ ಒಬ್ಬೊಬ್ಬರು ನೋಡ್ಕೊಳ್ಳೋ ಥರ ಮಾಡ್ತೀನಿ ಅಂತ ಡಾಕ್ಟರ್ ನರೇಂದ್ರ ಒಳ್ಳೇದು ಭಾಳ ಸಂತೋಷ ಆಯಿತು ನನಗೆ. ಅದ್ರ ಜೊತೆ ನಮ್ಮ MD ಅವರು, ಕ್ರಿಯಾಶೀಲ MD ನಮಗಿದ್ದಾರೆ, ಶಿವಶಂಕರ್ ಅವರು. ಯಾವುದು ಕೆಲಸ ಇಲ್ಲ ಹೇಳಿದ್ರೆ ಇಮಿಡಿಯೇಟ್ ಆಗಿ ಸರಿ ಸರ್ ಮಾಡೋಣ ಅಂತಾರೆ. ಲೋಹಿತ್ ಇದ್ದಾರೆ, ದಯಾನಂದ ಇದ್ದಾರೆ, ಸಂತೋಷ್ ಇದ್ದಾರೆ, ಮುಖ್ಯವಾಗಿ ನಮ್ಮ ಸ್ನೇಹಿತರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಇದ್ದಾರೆ. ಅದ್ರ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ. ಎಲ್ಲರಿಗೂ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರೋಂಥ ತಾವುಗಳು ತಮ್ಮ ಪ್ರೋತ್ಸಾಹ ಕೂಡ ಮುಖ್ಯ ಇದೆ. ತಾವು ನಮ್ಮ ಜೊತೆ ಇರ್ತೀವಿ ಅಂತೇಳಿ ಗಿಡ ನೆಡಿ ಕಾರ್ಯಕ್ರಮ ಆಗಿರ್ಬೋದು, ಇವ್ರಿಗೆ ಸಪೋರ್ಟ್ ಆಗಿರ್ತಾರೆ ಡಾಕ್ಟರ್ ನರೇಂದ್ರ ಅವರು CEO support ಆಗಿರೋ ಕಾರ್ಯಕ್ರಮ ಇರ್ಬೋದು, ತಾವೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ನಾವು ಇದ್ದೀವಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಭಾಗಿಯಾಗಿರೋದೇ ಭಾಳ ಮುಖ್ಯವಾದದ್ದು. ಎಲ್ಲದಕ್ಕೆ ನಮಗಾಗಿ ಇನ್ನೊಂದು ಸಲ ನಾನು ಹೇಳಬೇಕು ಅಂದರೆ ನಮ್ಮ ಈಶ್ವರ ಖಂಡ್ರೆ ಸಾಹೇಬ್ರ ಬಗ್ಗೆ ನಾನು ಹೇಳಿರೋದು ಮೊನ್ನೆ ತಾನೇ. ಈ ಥರ ಕಾರ್ಯಕ್ರಮಕ್ಕೆ, ಅದು ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾನು I am with you, we will be together. ನಿಮ್ಗೇನು ಪ್ರೋತ್ಸಾಹ ಬೇಕು ನಾನು ಮಾಡ್ತೀನಿ ಅಂತ ಹೇಳಿದ್ರು. ಭಾಳ ಇನ್ನೊಂದ್ಸಲಿ ಧನ್ಯವಾದ ತಿಳಿಸ್ತೀನಿ ಸರ್. ತಾವು ಬಂದಿರೋದು ಬರೀ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿಯಿಂದ ನನ್ನ ಒಂದು ಬೆನ್ನೆಲುಬಾಗಿ ನನ್ನ ಒಂದು ಆಶೀರ್ವಾದ ಮಾಡ್ತಾ ತಾವು ಏನು ಆವಾಗಿಂದ ಬಂದಿದ್ದೀರಾ, ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ನನ್ನ ಮಾತಿಗೆ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಎಲ್ಲ ಇದೆ ಬ್ರದರ್. ಹಾಂ, ನೀವು ನಾನು ನೋಡಿಕೊಂಡೆ. ಬಾ. ಹಾಂ, ಓಕೆ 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 ಬ್ರದರ್. ಇನ್ನೊಂದು
ಮುಂದಿನ ದಿನಗಳಲ್ಲಿ ಇಲ್ಲಿ ನೀಡ್ತೀರಾ ಸರ್ ನಿಮ್ಮ ಒಂದು ಇದ್ರ ಮುಖಾಂತರ?
ತಾವು ಹೇಳ್ದಂಗೆ ಸುವರ್ಣ ಅಕ್ಷರಗಳಲ್ಲಿ ಬರೆಯುವಂಥ ದಿನ ಅಂತ ಹೇಳ್ತಾರೆ. ಈ ವಿಚಾರದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಏನು ನಾವು ಕಾರ್ಯಕ್ರಮ ಹಮ್ಮಿಕೊಬೇಕು ಅಂತ ಡಿಸೈಡ್ ಮಾಡಿ ಇವು ಬರೀ ಎರಡೇ ದಿನದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾನು ಡಾಕ್ಟರ್ ನರೇಂದ್ರ ಶೆಟ್ಟರಿಗೆ ಭಾಳ ಧನ್ಯವಾದ ಸಲ್ಲಿಸಲು ಇಚ್ಛೆ ಪಡ್ತೀನಿ. ಅದ್ರ ಜೊತೆ ಈ ಪ್ರಕೃತಿ ಪ್ರಸನ್ನ ಅಂತ ಹಿಂದೆ ಗ್ರೀನ್ ಶರ್ಟ್ ಹಾಕೊಂಡ್ಬಿಟ್ಟಿದ್ದಾನೆ. ಯಾವಾಗ ನೋಡಿದ್ರು ಏನೋ ಒಂದು ಗ್ರೀನಲ್ಲಿ ಮಾಡಬೇಕು, ಗ್ರೀನರಿಗೋಸ್ಕರ ಓಡಾಡಬೇಕು ಅನ್ನೋವ್ರಿಗೆ ಭಾಳ ಮುಖ್ಯವಾಗಿ ನಾವು ಪ್ರೋತ್ಸಾಹ ನೀಡಬೇಕಾಗತ್ತೆ. ಇವತ್ತು ತಾವು ನೋಡ್ದಂಗೆ ಈಶ್ವರ ಖಂಡ್ರೆ ಸಾಹೇಬ್ರು ಇಲ್ಲಿ ಬಂದು ಇಷ್ಟೊತ್ತು ನಮ್ಮ ಜೊತೆ ಇದ್ದು ಪ್ಲಾಸ್ಟಿಕ್ ಬಗ್ಗೆ ಮಾತಾಡಿದ್ರು. ನನ್ನ ಒಂದು ಇದ್ರ ಬಗ್ಗೆ ಈ ಪ್ಲಾಸ್ಟಿಕ್ ಮುಕ್ತ ಬಸವನಗುಡಿ ಅಂತ ನಾನು ಕಾರ್ಯಕ್ರಮ ಮಾಡಿದ್ದೆ ಈಗಾಗಲೇ 10 ವರ್ಷದಿಂದನೇ. ಭಾಳ ಚೆನ್ನಾಗಾಯಿತು ಕಾರ್ಯಕ್ರಮ. ಅದೇ ರೀತಿ ಇವತ್ತು ಈ ಮಾತಾಡ್ತಾ ಇದ್ದಾರೆ ಅಂದರೆ ಮೊನ್ನೆ ನೀವು ನೋಡಿದಂಗೆ ವಿಧಾನಸೌಧ ಎದುರುಗಡೆ ವಿಶ್ವ ಪರಿಸರ ದಿನಾಚರಣೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಡೆಯಿಂದ ಏನು ಆಯೋಜನೆ ಮಾಡಿದ್ರು ಕಾರ್ಯಕ್ರಮ, ಭಾಳ ಚೆನ್ನಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿ ಮುಖ್ಯವಾಗಿ ಮಕ್ಕಳಿಗೆ, ಸ್ಟೂಡೆಂಟ್ಸ್ಗೆ, ಅದು ಸ್ಕೂಲ್ ಸ್ಟೂಡೆಂಟ್ಸ್ಗೆ ಒಂದು ಸಂದೇಶ ಕೊಟ್ಟರು. ಸರ್ಕಾರ ಏನು ಸಂದೇಶ ಕೊಟ್ಟಿದೆ ಅಂದರೆ ಕರ್ನಾಟಕ ಮುಕ್ತ ಪ್ಲಾಸ್ಟಿಕ್ಕನ್ನು ಮಾಡೋ ಅಂತ ಸಂದೇಶ. ಈ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಮಾಡೋ ಅಂಥ ಕಾರ್ಯಕ್ರಮ ಎಲ್ಲರೂ ಹಮ್ಮಿಕೋಬೇಕು ಅಂತ. ಆ ರೀತಿ ಮಕ್ಕಳು ಕೂಡ ಏನು ಭಾಗಿಯಾಗಿದ್ದರು, ಮ್ಯಾರಥಾನ್ ಮಾಡಿದ್ರು, ನಮ್ಮ ಜೊತೆ ನಡ್ಕೊಂಡು ಹೋದರು, ಎಲ್ಲ ಉತ್ಸಾಹದಿಂದ ಮಾಡಿದ್ರು ಕೆಲಸ. ಮರಗಳನ್ನ ಸಂರಕ್ಷಣೆ ಮಾಡ್ತೀವಿ, ಒಂದೊಂದು ಮರ ನಾವು ನೋಡ್ಕೊತೀವಿ ಅಂತ ಕೂಡ ಹೇಳಿದ್ರು.
ಅದ್ರ ಜೊತೆ ಸರ್ಕಾರ ಒಂದು ಇನ್ನೊಂದು ಚಿಂತನೆ ಮಾಡಿದೆ, ಕ್ಲಬ್ಗಳು ಮಾಡೋ ಅಂಥದ್ದು, ಸ್ಕೂಲಲ್ಲಿ ಕ್ಲಬ್ಗಳು ಮಾಡೋ ಅಂಥದ್ದು. 25 25 ಜನಗಳನ್ನ, ಸ್ಟೂಡೆಂಟ್ಸ್ನ ಒಂದೆಲ್ಲ ಅದರ ಒಂದು ಅಧ್ಯಕ್ಷರು, ಅದಕ್ಕೊಂದು ಕಮಿಟಿ ಮಾಡುತ್ತಾ ಇದ್ರ ಬಗ್ಗೆನೂ ಚಿಂತನೆ ಮಾಡಿದ್ದೆ. ಒಂದೊಂದು ಸ್ಕೂಲಲ್ಲಿ 25 ಜನ ಇರಲೇಬೇಕು. ಆಮೇಲೆ ಈ ಮರಗಳು ಭಾಳ ಮುಖ್ಯವಾಗಿ ಗಿಡಗಳನ್ನ ಮರ ಆಗೋ ತನಕನೂ ಒಬ್ಬೊಬ್ಬರು ಒಂದೊಂದು ನೋಡ್ಕೋಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಏನು ಸರ್ಕಾರ ಮಾಡ್ತಾಯಿದೆ. ನಾವು ಸರ್ಕಾರದ ಜೊತೆ ಇದ್ಕೊಂಡು ಈ ಥರ ಕಾರ್ಯಕ್ರಮಗಳು ಮಾಡಬೇಕು ಅಂತ ಈ ವಿಚಾರದಿಂದ ಎರಡೇ ದಿನದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಡಾಕ್ಟರ್ ವೀರೇಂದ್ರ ಹೆಗ್ಡೆ ಸಾಹೇಬರಿಗೆ ನಾವು ಜಾಗ ನೋಡಿ ಅಲ್ಲಿ ಕೂಡ ನಾನು ಆಗಲೇ ತಿಳಿಸ್ತಾ ಇದ್ದೆ ನಮ್ಮ ಭಾಷಣದಲ್ಲಿ, ಧರ್ಮಸ್ಥಳದಲ್ಲಿ ಕೂಡ ನನ್ನಲ್ಲಿ ಒಂದು ವಾರ ಟ್ರೀಟ್ಮೆಂಟಲ್ಲಿ ಪಡ್ಕೊಂಡಿದ್ದೆ. ಆ ರೀತಿ ಎಲ್ಲರೂ ಬಂದು ಈ ರೀತಿ ಜಾಗಗಳಲ್ಲಿ ಸೇರಿ ಒಂದು ನೇಚುರೋಪತಿ, ಅದು ಏನು ನಮ್ಮ CEO ಇದ್ದಾರೆ ಡಾಕ್ಟರ್ ನರೇಂದ್ರ ಶೆಟ್ಟಿ ಅವರು, ಅವ್ರ ಮಾರ್ಗದರ್ಶನದಲ್ಲಿ ಮಾಡಲಿ ಅಂತ ಕರೆಯನ್ನು ಕೊಡ್ತೀನಿ. ಹಾಗೂ ಈಗ 501 ಗಿಡ ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಪರವಾಗಿ ಏನಿವತ್ತು 501 ಗಿಡ ಇಲ್ಲಿ ನೆಡ್ತಾ ಇದ್ದೀವಿ, ಅವ್ರಿಗೆ ಧನ್ಯವಾದ ತಿಳಿಸ್ಬೇಕಾಗತ್ತೆ. ವೀರೇಂದ್ರ ಹೆಗ್ಡೆ ಅವ್ರಿಗೆ ನಾವು ಆಭಾರಿಯಾಗಿದ್ದೀವಿ. ಜಾಗ ಕೂಡ ಕೊಟ್ಟಿದ್ದಾರೆ. ಆ ಜಾಗದಲ್ಲಿ ಒಂದೊಂದು ಹೇಳ್ತಾ ಇದ್ರು ಈಗ ಮಾನ್ಯ ಸಚಿವರು, ಒಂದು ಗಿಡ ನೆಡೋದು ಇಂಪಾರ್ಟೆಂಟ್ ಅಲ್ಲ, ನಡೆಸಿದ ಮೇಲೆ ಅದನ್ನು ಪಾಲನೆ ಪೋಷಣೆ ಭಾಳ ಇಂಪಾರ್ಟೆಂಟ್ ಅಂತ. ಅದೇ ರೀತಿ ನಮ್ಮ ನರೇಂದ್ರ ಅವ್ರಿಗೆ ನಾವು ಅದನ್ನು ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಪರವಾಗಿ ನಾವು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಈ ಗಿಡಗಳನ್ನ ಬೆಳೆಸಿ ನಮಗೆ ಮುಂದಿನ ದಿನಗಳಲ್ಲಿ ಇದೇ ಗಿಡಗಳು ನಮಗೆ ಭಾಳ ಇಂಪಾರ್ಟೆಂಟಾಗಿ ಯಾವುದು ನಮ್ಮ ಇಂಧನಕ್ಕೆ ಬಳಸ್ಕೊಳಂಥದ್ದು ಕಾರ್ಯನೂ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂಥ ಕ್ಷೇಮವನ ಎಲ್ಲ ಸಿಬ್ಬಂದಿ ವರ್ಗರಿಗೆ ಹಾಗೂ ತಾವುಗಳಿಗೆ, ತಾವು ಇವತ್ತೇನು ಬಂದು ಈ ಕಾರ್ಯಕ್ರಮನ ನೋಡಿ ಅದಕ್ಕೆ ಒಂದು ಉತ್ತೇಜನ ಕೊಡ್ತಾ ಇದ್ದೀರ ಅನ್ನೋದಕ್ಕೆ ಭಾಳ ಇಂಪಾರ್ಟೆಂಟಾಗಿ ತಮಗೂ ಧನ್ಯವಾದ ಹೇಳ್ತಾ, ನನಗೆ ಮಾತ್ರಕ್ಕೆ ಒಂದು ಈಗಾಗಲೇ ಹೇಳಿದೆ.
ಹಸ್ತಾಂತರ.
ಅದರ ನಂತರ ಒಂದು ತ್ರಿಪುರ ವಾಸಿನಲ್ಲಿ ಕಾರ್ಯಕ್ರಮ ನಡೀತು, ಸರ್ಕಾರದ ಕಾರ್ಯಕ್ರಮ, ಅದು ತಮ್ಗೆ ಗೊತ್ತಿದೆ. ಅದು ಭಾಳ ಚೆನ್ನಾಗಿ ನಡೀತದೆ ಆ ಕಾರ್ಯಕ್ರಮಗಳು. ಈ ಥರ ಕಾರ್ಯಕ್ರಮಗಳು, ಜನಜಾಗೃತಿ ಕಾರ್ಯಕ್ರಮಗಳು ಆಗಬೇಕು ಅಂತ ನಮ್ಮ CEO ಅವರು ಕೂಡ, ನಮ್ಮ ಡಾಕ್ಟರ್ಗಳು, ನಮ್ಮ ಸ್ನೇಹಿತರುಗಳು ಕೂಡ ಎಲ್ಲರನ್ನೂ ನಾನು ರಿಕ್ವೆಸ್ಟ್ ಮಾಡ್ತೀನಿ ಈ ಸಂದರ್ಭದಲ್ಲಿ.
Okay sir.